ನಮ್ಮ ತಂದೆಯವರು ರೈತಾಪಿ ಕುಟುಂಬದಿಂದ ಬಂದಂಥವರು, ರೈತರು. ನಮ್ಮ ತಾಯಿಯವರು ಸಹ ಗೃಹಿಣಿಯರು. ಇಬ್ಬರು ಸೇರಿ ಇವತ್ತು ನನ್ನನ್ನು ಈ ಮಟ್ಟಕ್ಕೆ ಮಾಡಿದ್ದಾರೆ. ಅದಕ್ಕೆಲ್ಲ ಯಶಸ್ಸು ಎಲ್ಲ ಎಲ್ಲ ನನ್ನ ಫುಲ್ಲು ಆ ಕೀರ್ತಿ ಏನಿದೆಯೋ ಅದು ಫುಲ್ಲು ನನ್ನ ತಂದೆ ತಾಯಿಯ ಪಾದಗಳಿಗೆ ಅರ್ಪಣೆ ಆಗಲಿ.
ಈ ಕವಿತ್ವದ ಶಕ್ತಿಯಿಂದ ಸಮಾಜಕ್ಕೆ ಯುಕ್ತವಾದಂಥ ಸಾಹಿತ್ಯವನ್ನು ನಾವು ಕೊಡಬೇಕಾಗಿದೆ. ಕವಿಯು ಬರೆಯುವಂಥ ಕವಿತೆ ಕವಿತೆ ಕವಿಯು ಬರೆಯುವಂಥ ಕವಿತೆ ಹೇಗಿರ್ಬೇಕಂದ್ರೆ, ಕವಿಯ ಕಾಯ ಅದು ಕರಗಿದರು, ಕವಿಯ ಕಾಯ ಅದು ಮಾಯವಾದರು ನಶಿಸಿದರು, ಕವಿಯ ಕವಿತ್ವ ಮಾತ್ರ ಚಿರಯೌವನವಾಗಿರಬೇಕು. ಎಂಥ ಪವಿತ್ರವಾದ ವಿಚಾರ ನೋಡಿ. ಬರೆದಂಥ ಕವಿಯ ಕಾಯ ದೇಹ ಅದು ಅಳಿಸಿ ಹೋದರು, ದೇಹ ನಶಿಸಿ ಹೋದರು ಸಹ ಆ ಕವಿಯ ಬರೆದಿರುವಂಥ ಕವನ ಇದೆಯಲ್ಲ, ಕವಿತೆ ಇದೆಯಂತ ಪುಸ್ತಕ ಇದೆಯಲ್ಲ, ಅದು ಚಿರ ಯೌವನವಾಗಿ ಯಾವಾಗಲೂ ಚಿರ ಚಿರ ಚಿರಂತನವಾಗಿರ್ಬೇಕು, ನಿತ್ಯ ವಿನೂತನ ಚಿರಂತನ ಸನಾತನವಾಗಿರ್ಬೇಕು ಆ ಪುಸ್ತಕ. ಹಾಗಾಗಿ ಯಾರಾದರೂ ನಿಮ್ಮ ಜೀವನದಲ್ಲಿ ನಮ್ಮ ಜೀವನಾವಧಿಯ ನಂತರವೂ ನಮ್ಮ ಹೆಸರನ್ನು ಸಮಾಜದಲ್ಲಿ ಬಳಸಬೇಕಂತ ಬಯಸಿದರೆ ಪುಸ್ತಕಗಳನ್ನು ಬರೆಯಿರಿ, ಆ ಪುಸ್ತಕಗಳನ್ನು ಸೃಷ್ಟಿಸಿ, ಸಾಹಿತ್ಯವನ್ನು ಅರಿಯಿರಿ, ಸಾಹಿತ್ಯ ಪದ ಪುಂಜವನ್ನು ಅರಿಯಿರಿ, ಆ ಸಾಹಿತ್ಯದ ಮೂಲಕ ಸಮಾಜದ ಒಲವನ್ನು ಬೆಳೆಸಿರಿ. ಪಂಪನಿಂದ ಚಂಪಾವರೆಗೂ, ಪಂಪನಿಂದ ಕುವೆಂಪುರವರೆಗೂ ನಾವು ಪ್ರತಿನಿತ್ಯ ಜೀವನದಲ್ಲೇ ಅನುಭವಿಸಬೇಕಾದಂತಹ ಮಾನವೀಯ ಮೌಲ್ಯಗಳಿದೆ. ಅದರಲ್ಲಿ ಸಮಯದ ಅಭಾವ ಇರೋದ್ರಿಂದ ಒಂದೇ ಒಂದು ಪಂಪ ಮಹಾಕವಿ, ಆದಿಕವಿ ಅಂತ ನಾವು ಯಾರನ್ನು ಬಳಸ್ತೀವಿ, ಅವರು ಪಂಚಮಂತ್ರಗಳನ್ನು ನಮ್ಗೆ ಕೊಟ್ಟಿದ್ದಾರೆ. ಚಾಗದ ಭೋಗದ ಅಕ್ಕರದ ಗೈಯದ ಗೊಟ್ಟಿ ಅಲಂಪಿನ ಇಂಪುಗಳ ಅಗರಮದ ಮಾನಿಸರ ಮಾನಿಸರ್ ಅಂತವರಾಗಿ ಪುಟ್ಟಲ್ಲಿ ಏನಾಗಿಯೋ ಮರಿದುಂಬೆ ಆಗಿಯೋ ಕೋಗಿಲೆ ಆಗಿಯೋ ಈ ಬನವಾಸಿ ದೇಶದೋಳ್ ಕನ್ನಡ ನಾಡೋಳ್ ಅಂತ ಪಂಪ ಮಹಾಕವಿ ಹೇಳ್ತಾರೆ. ಒಂದು ಸಂತೋಷದ ಸಂಗತಿ ಅಂದ್ರೆ ಸಂತೋಷ್, ಚಿಲಿಪಿಲಿ ಸಂತೋಷ್. ಯಾವುದೇ ಪದವಿಗಳು ಬೇಡ ಬೇಡ ರೀ ಗ್ರಂಥಗಳು ಗಳಿಸ್ಬೇಕಾದ್ರೆ. ರಾವೂರಿ ಭಾರದ್ವಾಜ್ ಅಂತ ಒಬ್ಬ ಮಹಾನ್ ವ್ಯಕ್ತಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಆಂಧ್ರದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಗಳಿಸಿದ್ರು. ಆತನಿಗೆ ಔಪಚಾರಿಕವಾಗಿ ಶಿಕ್ಷಣ ಎಷ್ಟು ಮಾಡಿದ್ರು ಗೊತ್ತಾ? ಪದವಿಗಳು ಮಾಡಲಿಲ್ಲ ಆತನು. ಎಂಟನೇ ತರಗತಿಯನ್ನು ಮಾತ್ರ ಔಪಚಾರಿಕ ವಿದ್ಯಾಭ್ಯಾಸ ಗಳಿಸಿದ್ದು. ಎಂಟನೇ ತರಗತಿ ಔಪಚಾರಿಕ ವಿದ್ಯಾಭ್ಯಾಸವನ್ನು ಗಳಿಸಿದಂತ ಮಹಾನ್ ವ್ಯಕ್ತಿ ಬರೆದಂತ ಗ್ರಂಥಗಳು ಯೂನಿವರ್ಸಿಟಿಯ ಪ್ರೊಫೆಸರ್ಗಳು ಅರ್ಥ ಮಾಡ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇವತ್ತು. ಅದಕ್ಕೋಸ್ಕರ ಆತನಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಅದಕ್ಕೋಸ್ಕರ ತಾವೆಲ್ಲ ಏನ್ ಮಾಡ್ಬೇಕು? ಸಾಹಿತ್ಯವನ್ನು ಅರಿತು ವರ್ತಿಸುವ, ಪದ ಪ್ರಾಬಲ್ಯವನ್ನು ಗಳಿಸುವ, ಪದಗಳನ್ನು ಪ್ರತಿನಿತ್ಯ ಅರಿಯುವ, ದಿನಕ್ಕೆ ಐದು ಪದಗಳನ್ನು ಎತ್ತು ಬಹಳ ಅರ್ಥ ಹಿಂದೆ ಇದ್ದ ಇಲ್ಲದಂತ ಐದು ವಿಶಿಷ್ಟ ಪದಗಳನ್ನು ಕಲಿಯುವ, ಅದನ್ನು ಅರ್ಥೈಸಿಕೊಳ್ಳುವ, ಅವುಗಳನ್ನು ವಿಚಾರವಂತಿಕೆಯಲ್ಲಿ ಬಳಸುವ ಯುಕ್ತಿ ನೀವು ಬೆಳೆಸ್ಕೊಂತೀರ ಅಂತ ಹೇಳ್ತಾ ತಮ್ಮೆಲ್ಲರ ಅನುಗ್ರಹ ಇರ್ಲಿ. ಆ ಪುಸ್ತಕದಲ್ಲಿ ಮುನ್ನುಡಿ ಬರೆಯಲಿಕ್ಕೂ ನಾನೊಂದು ಅವಕಾಶ ಮಾಡಿಕೊಟ್ಟ ಚಿಲಿಪಿಲಿ ಸಂತೋಷ್, ಆ ಮುನ್ನುಡಿನ ಬರ್ಕೊಟ್ಟಿದ್ದೇನೆ, ಬಹಳ ಸಂತೋಷವಾಗಿ ಬರ್ಕೊಟ್ಟಿದ್ದೇನೆ ನಾನು ಆತನಿಗೆ. ಸಂತೋಷನಿಗೆ ಸಂತೋಷವಾಗಿ ಮುನ್ನುಡಿ ಬರ್ಕೊಟ್ಟು ಕೊಡೋ ಒಂದು ಅವಕಾಶ ನಂಗೆ ಸಿಕ್ತು, ಬರ್ಕೊಟ್ಟಿದ್ದೀನಿ. ಹಾಗೆ ಪುಸ್ತಕವನ್ನು ಕೊಂಡು ಓದುವ, ಅದರಲ್ಲಿರುವಂಥ ಐವತ್ತೊಂದು ಆ ಒಂದು ಕವಿತೆಗಳ ಸಾರಾಂಶವನ್ನು ತಿಳಿದು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತ ಒಂದು ಅವಕಾಶ ಎಲ್ರಿಗೂ ಲಭ್ಯ ಆಗ್ಲಿ ಅಂತೇಳಿ ನಾನು ಬಹಳ ಸಂತೋಷವಾಗಿ ಆತನ ಪ್ರಥಮ ಪುಸ್ತಕವನ್ನು ಇವತ್ತು ಬಿಡುಗಡೆ ಮಾಡಿದ್ದೀನಿ. ಅದರಲ್ಲೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಡೆದಂತೆ ಕಾರ್ಯಕ್ರಮ ಅದಕ್ಕೆ ಇನ್ನಷ್ಟು ಬಲ ಬಂದಿದೆ ಆತನ ಪುಸ್ತಕದ ಬಿಡುಗಡೆಗೆ ಅಂತ ನಾನಾದ್ರೂ ಭಾವಿಸಿದ್ದೀನಿ. ಇದಕ್ಕೆ ಪ್ರಧಾನ ಅವಕಾಶ ಮಾಡಿಕೊಟ್ಟಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಪ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಆದೂರ್ ಪ್ರಕಾಶ್ರವರೆಗೂ ಮತ್ತು ಪ್ರಾಂಶುಪಾಲರಿಗೂ ಎಲ್ಲ ನೆರೆದಿರುವ ಪ್ರತಿಯೊಬ್ಬರಿಗೂ ಅದರ ಒಂದು ಸಂತೋಷದ ಸಂಗತಿ ಅಂತೇಳಿ ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸನ್ಮಂಗಳನೇ ಭವಂತು ಅಂತ ಹೇಳಿ ನನ್ನ ವಾಕ್ಯಗಳಿಗೆ ಶುರು ವಿಜಯ ಹೇಳುತ್ತಿದ್ದೇನೆ.
ಶುಭ ನುಡಿಯೇ ಶಕುನದ ಹಕ್ಕಿ, ಶುಭ ನುಡಿಯೇ, ಶುಭ ನುಡಿಯೇ, ಶುಭ ನುಡಿ, ಶುಭ ನುಡಿ.
ತಿರುಗಿ ನಾ ಹ್ಯಾಂಗೆ ನೋಡಲೇ ನಿನ್ನ. ಎಷ್ಟು ಅದ್ಭುತವಾಗಿದೆಯಲ್ಲ ಅದು.
ಪೆನ್ನು ಹಿಡಿದರೆ ಪೆನ್ನು, ಇನ್ಸ್ಪೆಕ್ಟರ್ ಆಗಿ ಇಟ್ಕೊಂತೀರ ಗನ್ನು, ಹಿಡಿಯದಿದ್ದರೆ ಪೆನ್ನು, ನಿಮ್ಮ ಬದುಕು ಡಸ್ಟ್ಬಿನ್ನು ಡಸ್ಟ್ಬಿನ್ನು ಡಸ್ಟ್ಬಿನ್ನು. ಶಾಲೆ ಬಿಟ್ಟರೆ ಯಾಮಾರಿ, ನೀವಾಗ್ತೀರಾ ಸೋಮಾರಿ. ವಿದ್ಯೆ ಇದ್ದರೆ ಒಳ್ಳೆ ಅಧಿಕಾರಿ, ವಿದ್ಯೆ ಇದ್ದರೆ ಒಳ್ಳೆ ಅಧಿಕಾರಿ, ಇಲ್ಲದಿದ್ದರೆ ಬೀದಿ ಬಿಕಾರಿ, ಇಲ್ಲದಿದ್ದರೆ ಬೀದಿ ಬಿಕಾರಿ. ಪೂತಿ ವಿದ್ಯೆ ಎಂಬ ಬೀಜ ನೋಡಿ ಅವರ ಮುಖದ ತುಂಬಾ ತೇಜ. ವಿದ್ಯೆ ಉಳ್ಳವನು ಎಲ್ಲಿದ್ದರೂ ರಾಜ, ಇವರನ್ನು ಗೌರವಿಸುವುದು ಇಡೀ ಸಮಾಜ. ಅಮ್ಮ ಮಾಡಿತ್ತು ಮೆಣಸಿನಕಾರ, ಅಮ್ಮ ಮಾಡಿತ್ತು ಮೆಣಸಿನಕಾರ, ಆ ಖಾರದಲ್ಲಿತ್ತು ತಾಯಿ ಮಮಕಾರ. ಅಮ್ಮ ಮಾಡಿತ್ತು ಗೊಡ್ಕಾರ, ಅಮ್ಮ ಮಾಡಿತ್ತು ಗೊಡ್ಕಾರ, ಗೊಡ್ಕಾರ ಅಲ್ಲ ಅದು ವೆರಿ ಗುಡ್ ಖಾರ. ಮಗ, ಕಾಲೇಜಿಗೆ ನೀನು ಫಸ್ಟ್ ಕ್ಲಾಸ್, ಏರಿಯಾಗೆ ನೀನು ಹೈ ಕ್ಲಾಸ್, ಲವ್ ಗಿವು ಅಂತ ಮಾಡ್ದ ಅವನು ಟೈಮ್ ಪಾಸ್, ಕೊನೆ ಕುಡ್ದು ಕುಡ್ದು ಆಗೋಗ್ಬಿಟ್ಟ ಅವನು ದೇವದಾಸ್. ದಯವಿಟ್ಟು ಆ ಥರ ಯಾರು ಆಗ್ಬೇಡ್ರಿ.
ಇಷ್ಟೊಂದ್ ಜನ ಇದ್ದಾರೆ, ಈ ತರ ಸಾಹಿತಿಗಳಿದ್ದಾರೆ, ಗಾಯಕರಿದ್ದಾರೆ, ನಮ್ಮ ನಡುವೆ ಇಷ್ಟೊಂದ್ ಜನ ಇರ್ತಾರೆ, ಅದು ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಈ ರೀತಿ ಕಾರ್ಯಕ್ರಮಗಳನ್ನ ಮಾಡಿದಾಗ ಅವರ ಪರಿಚಯ ಆಗುತ್ತೆ. ನಾನು ಈ ದಿವಸ ನನಗೇನು ಕ- ಕಲ್ಪನೆನೂ ಇರ್ಲಿಲ್ಲ ಆನೇಕಲ್ ಈ ರೀತಿ ಸಾಹಿತಿಗಳಿದ್ದಾರೆ, ಗಾಯಕರಿದ್ದಾರೆ ಅಂತೇಳಿ. ಆದ್ರೆ ಇವತ್ತು ನನಗೆ ಬಹಳ ಖುಷಿ ಆಯ್ತು. ನನಗೆ ಇಲ್ಲಿ ಹೇಳಿದ್ರು ಸರ್, ವೇದಿಕೆ ಮೇಲೆ ಎಷ್ಟೊಂದ್ ಜನ ಸರ್ಗಳು ಕೂತಿದ್ದಾರೆ, ಹೇಳಿದ್ರು ನಾವೆಲ್ಲ ಇದೇ ಕಾಲೇಜಲ್ಲಿ ಓದಿದೀವಿ, ಓದಿ ಇಷ್ಟೊಂದು ಸಾಧನೆ ಮಾಡಿರೋದು ಅಂತ ಹೇಳಿ ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಈ ಮಹಾನ್ ಆ, ಚೇತನಗಳು ಓದಿರ್ತಕ್ಕಂತಹ ಕಾಲೇಜಲ್ಲಿ ನಾನು ವ್ಯಾಸಂಗ ಮಾಡ್ತಿದ್ದೀನಿ, ನಾನು ಪುಣ್ಯವಂತ ಅಂತ ಹೇಳಿಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ. ಮತ್ತೊಂದು ಏನಂತಂದ್ರೆ, ಕನ್ನಡ ನಾವೆಲ್ಲರೂ ಕೂಡ ನಮ್ಮ ಮಾತೃಭಾಷೆ, ನುಡಿ ಭಾಷೆ, ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಅದನ್ನ ಬ- ಗೌರವಿಸ್ಬೇಕು, ಪ್ರೀತಿಸ್ಬೇಕು, ಬೆಳಗ ಬೆಳಗಬೇಕು, ಬೆಳೆಸ್ಬೇಕು ಅದನ್ನ.
ನಮ್ಮ ತಾಲೂಕಿನ ಹುಡುಗ ಚಿಲಿಪಿಲಿ ಸಂತೋಷ್ ಅವರು ಇವತ್ತು "ದೇವರ ಕುಣಿತ" ಎಂಬ ಶೀರ್ಷಿಕೆ ಅಡಿ ಒಂದು ಕವನ ಸಂಕಲನವನ್ನು ರಚನೆ ಮಾಡಿ ಇವತ್ತು ಆ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಸೊ ಈ ನಮ್ಮ ಈ ಭಾಗದಲ್ಲಿ, ನಮ್ಮ ತಾಲೂಕಿನ ಭಾಗದಲ್ಲಿ ಸೊ ಈ ರೀತಿಯಾಗಿ ಈ ಕನ್ನಡ ಸಾಹಿತ್ಯ ಅಭಿಮಾನವನ್ನು ಬೆಳೆಸ್ಕೊಂಡು ಇತ್ತೀಚೆಗೆ ಸಾಕಷ್ಟು ಆಸಕ್ತರು ಮುಂದೆ ಬರ್ತಿದ್ದಾರೆ. ನಿಜಕ್ಕೂ ಸಂತೋಷ. ಯಾಕೆಂದರೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ಆದೂರು ಪ್ರಕಾಶ್ ಅವರು, ಅವರು ಸಹ ಒಬ್ಬ ಕವಿಗಳು, ಸಂಕಲನಕಾರರವರು. ಸೊ ಅವ್ರ ಜೊತೆ ಈ ರೀತಿ ಒಬ್ಬ ಯುವ ಪ್ರತಿಭೆ ಬರ್ತಾ ಇದೆ. ಸಾಕಷ್ಟು ಈ ಥರದ ಪ್ರತಿಭೆಗಳು ಈ ಕನ್ನಡ ಸಾಹಿತ್ಯ ಅಭಿಮಾನವನ್ನು ಬೆಳೆಸ್ಕೊಳ್ಳಿ. ಈ ರೀತಿಯಾಗಿ ಕವನಗಳು ಮತ್ತು ಈ ಚುಟುಕು ಬರಹಗಳು ಮತ್ತು ಈ ಕಥೆಗಳನ್ನು ಬರೆದು ಸೊ ಈ ರೀತಿಯಾಗಿ ನಮ್ಮ ಕನ್ನಡ ಸಾಹಿತ್ಯ ಲೋಕವನ್ನು ಇನ್ನೂ ಶ್ರೀಮಂತಗೊಳಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನೆಲ್ಲ ನಾನು ನಮ್ಮ ಯುವಕ ಮಿತ್ರರಿಗೆ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಇಂದು ಕನ್ನಡ ಸಾಹಿತ್ಯ ಪರಿಷತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಕ ದೇವರ ಕುಣಿತ ಎಂಬ ನನ್ನ ಚಿಲಿಪಿಲಿ ಸಂತೋಷ್ ಆದ ನಾನು ನನ್ನ ಕವನ ಸಂಕಲನ ಬಿಡುಗಡೆ ಕಾರ್ಯಕ್ರಮ ಎಂದು ಯಶಸ್ವಿಯಾಗಿ ಎ ಎಸ್ ಪಿ ಶಾಲೆಯಲ್ಲಿ ತುಂಬ ಅದ್ಧೂರಿಯಾಗಿ ನಡೆಯಿತು. ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀಯುತ ಶೈಕ್ಷಣಿಕ ಸಂಪನ್ಮೂಲ ವ್ಯಕ್ತಿಗಳಾದಂಥ ಆನೇಕಲ್ನ ದ್ರೋಣಾಚಾರ್ಯರೆಂದು ಪ್ರಖ್ಯಾತಿ ಪಡೆದಂತಹ ಜಿ ಎಂ ಆರ್ ಸರ್ ಬಂದು ನಮ್ಮ ನಮ್ಮ ನನ್ನ ಪುಸ್ತಕಕ್ಕೆ ಮುನ್ನುಡಿಯಾಗಿ ಮತ್ತು ನನ್ನ ಅಭಿಲಾಷೆಯಾಗಿ, ನನ್ನ ಗುರುಗಳಾಗಿ, ನನ್ನ ಮಾರ್ಗದರ್ಶಕರಾಗಿ ಇರ್ತಕ್ಕಂಥದ್ದು. ಅವರ ಬಗ್ಗೆ ಹೇಳ್ಬೇಕಂತಂದರೆ ಒಂದು ದಿನನೂ ಸಾಲಲ್ಲ. ಅವ್ರ ಬಗ್ಗೆ ನಾವು ಅವರ ತಿಳುವಳಿಕೆ, ಅವರ ಜ್ಞಾನ ನಮಗೆ ಮುಂದಿನ ಮುಂದಿನ ನಮಗೆ ಮತ್ತು ಮುಂದಿನ ಸಂತತಿಗೆ ಇರಲಿ ಮತ್ತು ಕನ್ನಡ ಕನ್ನಡ ಅಭಿಮಾನ ಶಾಶ್ವತವಾಗಿರಲಿ. ಸಾಹಿತ್ಯ ಕ್ಷೇತ್ರ ಸಾಹಿತ್ಯ ಕ್ಷೇತ್ರಕ್ಕೆ ಯುವಕರು ಬೇ ಬೇಗ ಬೆಳೀಲಿ. ಚಿಲಿಪಿಲಿ ಸಂತೋಷ ಆದ ನಾನು ಕೂಡ ಸಹಕಾರ ಕೊಡ್ತೀನಿ. ಯಾವುದೇ ರೀತಿಯ ವಿದ್ಯಾರ್ಥಿಗಳಾಗಿರ್ಬೋದು, ಯುವಕರಾಗಿರ್ಬೋದು, ಸಾಹಿತ್ಯ ಕ್ಷೇತ್ರಕ್ಕೆ ನೀವು ಮುಖ ಮಾಡ್ತೀರಾ ಅಂತಂದರೆ ದಯವಿಟ್ಟು ನನ್ನನ್ನು ಸಂಪರ್ಕಿಸಿ. ಅದೇ ರೀತಿ ನಮ್ಮ ಅಧ್ಯಕ್ಷರು, ತಾಲೂಕಿನ ಅಧ್ಯಕ್ಷರಾದಂಥ ಆದೂರು ಪ್ರಕಾಶ್ ಅವರು ಕೂಡ ಸರ್ ಕೂಡ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವರು ನಮಗೆ ಈ ಪ್ರೋಗ್ರಾಮ್ಗೆ ತುಂಬ ಸಹಾಯವನ್ನು ಮಾಡಿದ್ದಾರೆ. ಅದೇ ರೀತಿ ಬಂದಂತಹ ಕವಿ ಮಿತ್ರರಾಗಿರ್ಬೋದು, ನನ್ನ ಗುರುಗಳಾದಂತಹ ಕುಮಾರ್ ಸಿ ಅವ್ರನ್ನ ನೆನೆಸ್ಕೊಳಕ್ಕೆ ಇಷ್ಟಪಡ್ತೀನಿ. ಅವರಿಂದನೇ ಇವತ್ತು ಸಂತೋಷ ಏನೇ ಆಗಿರ್ಬೋ ಆಗಿರ್ಬೋದು. ಅದೇ ರೀತಿ ನನಗೆ ಕನ್ನಡ ನೆಲದಲ್ಲಿ ಜನ್ಮ ನೀಡ್ತಕ್ಕಂಥ ನನ್ನ ತಂದೆ ತಾಯಿಗಳಿಗೆ ನಿಜಕ್ಕೂ ಕೂಡ ನಾನು ಎನ್ ಎಂದಿಗೂ ಕೂಡ ಅವರ ಋಣವನ್ನು ತೀರ್ಸ್ಲಿಕ್ಕಾಗಲ್ಲ. ತಾಯಿ ಭುವನೇಶ್ವರಿ ಇಲ್ಲೇ ಇದ್ದಾರೆ. ಈ ಪುಸ್ತಕ ಲೋಕಾರ್ಪಣೆ ಮಾಡೋದಕ್ಕೆ ನಾನು ಪ್ರಥಮವಾಗಿ ಉತ್ತರ ಕನ್ನಡ ಡಿಸ್ಟಿಕ್ ಉತ್ತರ ಕನ್ನಡ ಡಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಭುವನಗಿರಿಗೆ ಹೋಗಿ ಅರ್ಚನೆಯನ್ನು ಮಾಡಿಸಿಕೊಂಡು, ಅದೇ ರೀತಿ ನಮ್ಮ ಮನೆ ದೇವರಿಗೆ ಅರ್ಚನೆ ಮಾಡಿಸಿಕೊಂಡು ಇಂದು ನನ್ನ ಹುಟ್ಟುಹಬ್ಬ ಇದು ಅಜರಾಮರವಾಗಿ ಅಜರಾಮರವಾಗಿ ಉಳಿಲಿ ಅಂತೇಳಿ ಇಂದು ನನ್ನ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದೆ. ದಯ ಎಲ್ಲ ಬಂದಿರ್ತಕ್ಕಂಥ ಅತಿಥಿಗಳು ಹಾಗೂ ಮಾಧ್ಯಮ ಮಿತ್ರರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಧನ್ಯವಾದ.
ದೇವರ ಕುಣಿತ
ಇದ್ರ ಬಗ್ಗೆ ಏನು ಏನು?
ಆ, ದೇವರ ಕುಣಿತ ಆ, ನಾವು ಆನೇಕಲ್ ಭಾಗಗಳಲ್ಲಿ ನೋಡ್ಬೋದು. ದೇವರ ಕುಣಿತ ಇದೆ, ದೇವರ ಕುಣಿತಾ ಇರ್ತಾರೆ, ಎಲ್ಲರೂ ಕುಣಿತಾ ಇರ್ತಾರೆ. ಈಗ ಮಂಡ್ಯ, ಮೈಸೂರು, ತುಮಕೂರು ಈ ಭಾಗಗಳಲ್ಲೂ ಕೂಡ ದೇವರನ್ನ ಎತ್ತಿಕೊಂಡು ಕುಣಿತಾ ಇರ್ತಾರೆ. ನಾನು ಆ, ಕುರುಬ ಸಮುದಾಯದ ಹುಡುಗನಾಗಿರೋದ್ರಿಂದ ನಮ್ಮ ಮನೆತನದಲ್ಲಿ ದೇವರುಗಳಿಗೆ, ನಮ್ಮ ಮನೆಯ ದೇವರುಗಳಿಗೆ ಗದ್ದುಗೆ ಪೂಜೆ, ಹೊಳೆ ಪೂಜೆ, ಕಾಯಿ ಪವಾಡ, ತೆಂಗಿನಕಾಯಿ ಪವಾಡ, ಈ ರೀತಿ ಆಚಾರ ವಿಚಾರಗಳು ನಡೆಸ್ಕೊಂಡು ನಡ್ಕೊಂಡು ಬರ್ತಿದೆ. ನಮ್ಮ ಸಾಂಪ್ರದಾಯಿಕವಾಗಿ ನಾನು ಏನು ಕಂಡಿದ್ದೀನಿ, ಈಗ ನಮ್ಮ ಆ, ಕಾಯಿ ಪವಾಡ ಅಂತ ಹೇಳ್ತಾರೆ. ತಲೆಯ ಮೇಲೆ ತೆಂಗಿನಕಾಯಿಯನ್ನು ಹೊಡಿತಾರೆ. ನಮ್ಮ ಕುರುಬ ಸಮುದಾಯದ ದೀಕ್ಷೆ ತಗೊಂಡಂತಹ ಆ, ವೀರಗಾರರಿಗೆ ತೆಂಗಿ ತಲೆಯ ಮೇಲೆ ತೆಂಗಿನಕಾಯಿಯನ್ನು ಹೊಡಿತಾರೆ. ಅದೇ ರೀತಿ ಹೊಳೆ ಪೂಜೆ ಮುಗಿಸ್ಕೊಂಡು ಆ ದೇವರನ್ನ ಎತ್ತುಕೊಂಡು ಮ ತಮ್ಮ ಮನಸ್ಸು ಬಿಚ್ಚಿ ಕುಣಿತಾ ಇರ್ತದೆ. ಆ ದೃಶ್ಯವನ್ನು ನೋಡಿ ನಾನು ಕೂಡ ಆನಂದಿಸಿ ಅದನ್ನು ಅನುಭವಿಸಿ ಬರೆದಿರ್ತಕ್ಕಂತಹ ಕೃತಿ ಇದು, ಕವನ ಸಂಕಲನ ಇದು. ಅದೇ ರೀತಿ ನನ್ನ ಜೀವನದ ಅನುಭವಗಳನ್ನು ಈ ಕವನ ಸಂಕಲನದಲ್ಲಿ ಬಹಳ ಪ್ರಮುಖವಾಗಿ ಕವನಗಳ ಮೂಲಕ ನಾನು ಜ ಜನರಿಗೆ ತೋರ್ಪಡಿಸಿದ್ದೀನಿ. ಆ, ನನ್ನ ಕ ಕೃತಿ, ನನ್ನ ಕವನ ಸಂಕಲನ ದೇವರ ಕುಣಿತ ರಾಜ್ಯ ರಾಜ್ಯಾದ್ಯಂತ ಪ್ರಚಾರವಾಗಲಿ, ನನಗೆ ಸಾಹಿತ್ಯೋಪಾಸಕರಾದಂಥ ಸಾಹಿತ್ಯೋಪಾಸಕರು ಎಲ್ಲ ನನಗೆ ಆಶೀರ್ವಾದ ಮಾಡಲಿ. ಕವಿಗಳು, ಲೇಖಕರು, ಕಾದಂಬರಿಕಾರರು, ಪುಸ್ತಕ ಓದುಗರು ದಯವಿಟ್ಟು ಈ ಪುಸ್ತಕವನ್ನು ತೆಗೆದುಕೊಳ್ಳಿ. ಪುಸ್ತಕವನ್ನು ತೆಗೆದುಕೊಳ್ಳ ಅಲ್ಲಮ ಪ್ರಕಾಶನ ಸಂಸ್ಥೆ, ಅಲ್ಲಮ ಪಬ್ಲಿಕೇಶನ್ಸ್ ಇದರಲ್ಲಿ ಸಿಗುತ್ತೆ. ನೂರೈವತ್ತು ರೂಪಾಯಿ ಬೆಲೆ ಇದೆ. ಆ, ಈ ಕಾಲಮಾನದಲ್ಲಿ ಪುಸ್ತಕಗಳನ್ನು ಕಡಿಮೆ ಬೆಲೆಯಲ್ಲೇ ನಾವು ಕೊಡ್ತಿದ್ದೀವಿ. ಅದಕ್ಕೆ ಆಗಿರ್ತಕ್ಕಂಥ ಖರ್ಚು ವೆಚ್ಚಗಳನ್ನು ಕೂಡ ನಾವು ಹಿಂದಕ್ಕಿಕ್ಕಿ ನೂರೈವತ್ತು ರೂಪಾಯಿ ಬೆಲೆಯಲ್ಲಿ ನಾವು ಮಾರಾಟ ಮಾಡಲಿಕ್ಕೆ ತಯಾರಿದ್ದೇವೆ.
ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಭಾರತಾಂಬೆ. ಇವತ್ತು ನಿಜವಾಗ್ಲೂ ಆ ಗಣ್ಯಾತಿ ಗಣ್ಯರಿಂದ ಸಂತೋಷನ ಬಗ್ಗೆ ವಿಚಾರ ಕೇಳಿದಾಗ ಬಹಳ ಸಂತೋಷ ಆಯ್ತು. ಒಂದು ಒಳ್ಳೆ ಬುಕ್ ಅವನು ಬಿಡುಗಡೆ ಮಾಡಿದಾನೆ, ತುಂಬಾ ಚೆನ್ನಾಗಿದೆ ಕವನಗಳು. ನಂಗಿದು ಕವನಗಳನ್ನೆಲ್ಲ ಅವನು ಕೊಟ್ಟ ತಕ್ಷಣನೇ ನಾನು ಪುಟ ಪುಟ ತೆಗೆದು ನೋಡಿದೆ, ತುಂಬಾ ಆಸಕ್ತಿ ಆಯ್ತು. ಇಷ್ಟು ಚಿಕ್ಕ ಪ್ರಾಯದಲ್ಲಿ ಇವನು ಇಂಥ ಒಂದು ಸಾಧನೆ ಮಾಡಿದಾನೆ ಅಂದ್ರೆ ಮುಂದೆ ಇನ್ನೆಷ್ಟು ದೊಡ್ಡ ಸಾಧನೆ ಮಾಡಬಲ್ಲ ಇವನು ಅಂತ ನಾನು ಹೆಮ್ಮೆ ಪಟ್ಟೆ. ನಾನು ನಾನು ಯಾವಾಗ್ಲೂ ಅವನಿಗೆ ದೊಡ್ಡ ಮಗ ಅಂತ ಕರಿತೀನಿ, ಯಾಕೆಂದ್ರೆ ನನ್ನ ದೊಡ್ಡ ಮಗ ತೀರ್ಕೊಂಡಿದ್ದ, ಅವನಂತೆನೆ ಇವನು ನೋಡಕ್ ಸಿಕ್ಕಿದ್ದ. ನಾನು ಕೆಲವು ಸಮಯದ ಹಿಂದೆ ಅವನು ನನಗೆ ಸಿಕ್ಕಿದಾಗ ಕಣ್ಣಲ್ಲಿ ನೀರು ಬಂದು ಅವನು ನೋಡಿ ಅಳ್ತಾ ಇದ್ದೆ ನಾನು. ಆಮೇಲೆ ಅಂದೆ, ಇವತ್ತು ನಿನ್ ನೋಡಿ ಸಂತೋಷ, ನನ್ನ ಕುಲದೀಪ ನೋಡಿದ್ರೆ ಸಂತೋಷ ಆಯ್ತು ಕಣ, ನಿನ್ನಲ್ಲಿ ಒಂದು ಅಪ್ಪಟ ಪ್ರತಿಭೆ ಇದೆ, ನನ್ನ ಮಗನು ಹಾಗೆ ಇದ್ದ, ನೀನು ಅದೇ ರೀತಿ ಇದ್ದಿ, ಬಹಳ ಸಂತೋಷ ಆಯ್ತು ಕಣ ಅಂದೆ. ಆದ್ರೆ ಇವತ್ತು ಅವನನ್ನು ಮತ್ತೆ ನೋಡಿದಾಗ ಅವನು ಬರೆದ ಕವನಗಳು, ಒಂದೊಂದು ಅಕ್ಷರಗಳು ಸಹ, ಒಂದೊಂದು ಪದ್ಯಗಳು ಸಹ ನನ್ನ ಮನಸ್ಸನ್ನು ತುಂಬಿದವು. ಬಹಳ ಸಂತೋಷವಾಯ್ತು. ಗಣ್ಯಾತಿ ಗಣ್ಯರನ್ನು ಕರೆಸಿ ಅವನು ಮಾಡಿದಂತೆ ಈ ಅದ್ಭುತ ಕಾರ್ಯಕ್ರಮ ಎಲ್ಲರ ಮನ ಮೆಚ್ಚುವಂತಿತ್ತು, ಗೆಲ್ಲುವಂತಿತ್ತು. ಭಗವಂತ ಅವನಿಗೆ ಸದಾ ಆಯುಷ್ಯ ಆರೋಗ್ಯ ಕೊಟ್ಟು ಈ ಕನ್ನಡಾಂಬೆ ಅವನಿಗೆ ಒಳ್ಳೇದ್ ಮಾಡ್ಲಿ. ಮುಂದೆ ಇವನ್ ಕೈಯಿಂದ ಇನ್ನೂ ಹೆಚ್ಚೆಚ್ಚು ಇಂಥ ಕವನ ಸಂಕಲನಗಳು, ಕವ ಕವನಗಳಲ್ಲದೆ ಕತೆಗಳು ಬರೆಯುವಂಥದ್ದು ಹಾಗೂ ಎಲ್ಲರಿಗೆ ಮಾರ್ಗದರ್ಶಕನಾಗಿ ಸದಾ ಅವನು ಒಳ್ಳೊಳ್ಳೆ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಅಲ್ಲದೆ ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನು ಅವನು ಪಡೆಯುವಂತ ಯೋಗ್ಯತೆ ಅವನಿಗೆ ಸಿಗುತ್ತೆ. ಸಿಗ್ಲಿ ಅಂತ ಕರ್ನಾಟಕ ಮಾತೆ, ಭುವನೇಶ್ವರಿ ಮಾತೆ, ಭಾರತಾಂಬೆ ಹತ್ರ ಅನ್ಕೊಳ್ಳ ಬೇಡ್ಕೋತೀನಿ, ಪ್ರಾರ್ಥನೆ ಮಾಡ್ಕೋತೀನಿ.
ಸರ್, ಈ ಕಡೆ.
ಜೈ ಹಿಂದ್, ಜೈ ಭಾರತ. ಮತ್ತೆ.
ಈ ದಿನ ನಮ್ಮ ವಿದ್ಯಾರ್ಥಿಯಾದಂಥ ಸಂತೋಷ್, ಚಿಲಿಪಿಲಿ ಸಂತೋಷ್ ಅವರ ದೇವರ ಕುಣಿತ ಕವನ ಸಂಕಲನದ ಬಿಡುಗಡೆ ಕಾರ್ಯಕ್ರಮವನ್ನು ಭಾಗವಹಿಸಿದ್ವಿ. ತುಂಬ ಸಂತೋಷವಾಗ್ತದೆ. ಸಂತೋಷ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದಿ ಒಂದರಿಂದ ಹತ್ತನೇ ತರಗತಿವರೆಗೂ ಓದಿದರೂ ಸಹ ಕನ್ನಡ ಸಾಹಿತ್ಯಾಭಿಮಾನವನ್ನು ಬೆಳೆಸ್ಕೊಂಡು ಸಣ್ಣ ಕನ್ನಡ ಸಾಹಿತ್ಯ ಒಂದು ಕೃಷಿ ಮಾಡ್ತಿದ್ದಾನೆ. ಅವನ ಜೀವನ ಉಜ್ವಲವಾಗಿರಲಿ, ಅವನ ಭವಿಷ್ಯ ಉಜ್ವಲ ಆಗಲಿ ಅಂತ ಆಶಿಸ್ತೇನೆ.